Subhash Hugar ಅವರು ಹಿರಿಯ ಪತ್ರಕರ್ತರು ನಮ್ಮನ್ನ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ಕಾರ
ಸರ್. ನನ್ ಒಂದೇ ಪ್ರಶ್ನೆ ಸರ್, ಈ ಹಿಂದೆ ಈ ರೀತಿ ಯಾವತ್ತಾದ್ರೂ ಆಗಿತ್ತಾ ಒಬ್ಬ ಸಂಪುಟದಲ್ಲಿರುವಂತಹ ಸಚಿವರನ್ನ ಈ ರೀತಿಯಾಗಿ ಎಕ್ಸಿಟ್ ಕೊಡೋದು ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ?
ಉದಾಹರಣೆಗಳಂತೂ ಖಂಡಿತವಾಗಿ ಹಿಂದೆನೂ ಕೂಡ ಈ ರೀತಿ ಆಗಿದ್ದಂತ ಪ್ರಕರಣಗಳಿವೆ. ಈಗ KN Rajanna ಅವರ ಪ್ರಕರಣದೊಳಗಡೆ ನಾವೇನ್ ಮಾತಾಡ್ತಾ ಇದ್ದೀವಿ, ಇದರಲ್ಲಿ ಬಹಳ ಇಂಪಾರ್ಟೆಂಟ್ ಆದಂತ ಒಂದು ಸಂದೇಶ ಇದೆ. ಕಾಂಗ್ರೆಸ್ ಪಾರ್ಟಿಯ ಹೈಕಮಾಂಡ್ ಮತ್ತು ರಾಹುಲ್ ಗಾಂಧಿ ಅವರ ಪಕ್ಷದೊಳಗಡೆ ಎಲ್ಲರಿಗೂ ಕೂಡ ಒಂದು ಸಂದೇಶ ಕೊಡಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯಾದಂತ ಒಂದು ಬಹಳ ಶಿಸ್ತಿನ, ಬಹಳ ಕಟ್ಟುನಿಟ್ಟಾದಂತ ಕ್ರಮವನ್ನು ಅವರು ಕೈಗೊಂಡಿದ್ದಾರೆ ಅಂತ ನನಗನ್ಸುತ್ತೆ. ರಾಜೀನಾಮೆಯನ್ನ ಕೊಟ್ಟರೂ ಕೂಡ ಅದನ್ನ ಅಂಗೀಕಾರ ಮಾಡ್ಲಾರ್ದೆ ಅವರನ್ನ ವಜಾ ಮಾಡೋದಿದೆಯಲ್ಲ, ನೀವು ಈಗ ನಾವೇನ್ ಮಾತಾಡ್ತಿದ್ದೇವೆ ಇದೆಲ್ಲವನ್ನು ಬಿಟ್ಟು ಸ್ವಲ್ಪ ಕಾಂಗ್ರೆಸ್ ಪಾರ್ಟಿ ಒಳಗಡೆ ಇತ್ತೀಚಿನ ದಿನಗಳಲ್ಲಿ ಅವ್ರದ್ದು ಪರಿಸ್ಥಿತಿ ಏನಾಗಿದೆ, ಕಾಂಗ್ರೆಸ್ ಪಾರ್ಟಿ ವೀಕ್ ಆಗಿತ್ತು, ಆದ್ರೆ ನಿಧಾನಕ್ಕೆ ಈಗ ಅವರು ಸ್ವಲ್ಪ ಗ್ರೌಂಡ್ ಅನ್ನ ಗೇನ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಕಾಂಗ್ರೆಸ್ ಪಾರ್ಟಿಯ ಒಳಗಡೆ ಬಹಳಷ್ಟು ಜನ ಬಿಜೆಪಿಯ ಸ್ಲೀಪರ್ ಸೆಲ್ನ ಸದಸ್ಯರಿದ್ದಾರೆ ಅನ್ನುವ ಆರೋಪಗಳ ಬಗ್ಗೆನೂ ಕೂಡ ನಾವು ಮಾತಾಡಿದೀವಿ. ಕಾಂಗ್ರೆಸ್ ಬಗ್ಗೆ ಕಾಂಗ್ರೆಸ್ ಪಾರ್ಟಿ ಒಳಗೆ ಇದ್ಕೊಂಡೇ ಕಾಂಗ್ರೆಸ್ ಪಾರ್ಟಿಗೆ ಮುಜುಗರ ಉಂಟು ಮಾಡುವಂತ, ಕಾಂಗ್ರೆಸ್ ಪಾರ್ಟಿಗೆ ಹಾನಿ ಉಂಟು ಮಾಡುವಂತ ಕೆಲಸವನ್ನ ಅನೇಕ ಜನ ಕಾಂಗ್ರೆಸ್ ಪಾರ್ಟಿಯ ನಾಯಕರು ಮಾಡ್ತಿದ್ರು ಅನ್ನೋದನ್ನು ಕೂಡ ನಾವು ನೋಡಿದೀವಿ. ಈಗ KN Rajanna ಅವರ ವಿಚಾರದೊಳಗಡೆ ಅವರು ಬಹಳಷ್ಟು ಸಂದರ್ಭಗಳಲ್ಲಿ ಪಾರ್ಟಿಗೆ ಇರುಸುಮುರುಸಾಗುವಂತ ಒಂದು ಹೇಳಿಕೆಗಳನ್ನ ಕೊಟ್ಟರು. ಆ ಏನೇನು ಹೇಳಿಕೆಗಳು ಅನ್ನೋದನ್ನ ಆರಂಭದೊಳಗಡೆ ಸತೀಶ್ ಅವರು ಅದನ್ನೆಲ್ಲ ಕೌಂಟ್ ಮಾಡಿದ್ರು, ನಾನು ಅದನ್ನ ರಿಪೀಟ್ ಮಾಡ್ಲಿಕ್ಕೆ ಹೋಗಲ್ಲ. ಆ ರೀತಿ ಅನೇಕ ಹೇಳಿಕೆಗಳನ್ನ ಕೊಟ್ಟರೂ ಕೂಡ ಕಾಂಗ್ರೆಸ್ ಪಾರ್ಟಿ ಏನೂ ಅವ್ರ ಮೇಲೆ ಶಿಸ್ತಿನ ಕ್ರಮವನ್ನ ಕೈಗೊಂಡಿರ್ಲಿಲ್ಲ. ಈಗ ಯಾಕೆ ಕೈಗೊಂಡ್ತು ಅಂತಂದ್ರೆ, ಈಗ ಈ ಮತಗಳ್ಳತನದ ಒಂದು ಆರೋಪವನ್ನ ಏನ್ ರಾಹುಲ್ ಗಾಂಧಿ ಮಾಡಿದ್ದಾರೆ, ಈಗ ಅದು ಆರೋಪ ಸರಿಯೋ ಸುಳ್ಳು ಅದು ಬೇರೆ ವಿಚಾರ, ಬಿಜೆಪಿ ಅವರದ ವಾದ ಬೇರೆ ಇರ್ಬೋದು. ಆದ್ರೆ ಕಾಂಗ್ರೆಸ್ ಪಾರ್ಟಿಯ ದೃಷ್ಟಿಯಿಂದ ಅದು ಒಂದು ಬಹಳ ಗಂಭೀರವಾದಂತ ವಿಚಾರ.
ಹೌದು,
ಅಷ್ಟೊಂದು ಗಂಭೀರವಾದಂತ ವಿಚಾರಕ್ಕೆ ಇವತ್ತಿನವರೆಗೂ ಯಾರು ಉತ್ತರ ಕೊಡಬೇಕಾಗಿತ್ತು ಅವರು ಉತ್ತರವನ್ನ ಕೊಟ್ಟಿಲ್ಲ. ಚುನಾವಣಾ ಆಯೋಗ ಉತ್ತರ ಕೊಡಬೇಕಾಗಿತ್ತು, ಉತ್ತರವನ್ನ ಕೊಟ್ಟಿಲ್ಲ. ಆದ್ರೆ ಚುನಾವಣಾ ಆಯೋಗದ ಪರವಾಗಿ ಅನೇಕ ಜನ ಬಿಜೆಪಿಯ ನಾಯಕರುಗಳು ಮಾತಾಡ್ತಾ ಇದ್ದಾರೆ. ನಿಜಕ್ಕೂ ಅವ್ರಿಗೆ ಸಂಬಂಧ ಇರಲಾರ್ದಂತ ವಿಚಾರ ಇದು. ಆದ್ರೆ ಬಿಜೆಪಿಯ ನಾಯಕರು ಮಾತಾಡ್ತಾ ಇದ್ದಾರೆ, ಚುನಾವಣಾ ಆಯೋಗ ಉತ್ತರವನ್ನು ಕೊಟ್ಟಿಲ್ಲ. ಈಗ ಕಾಂಗ್ರೆಸ್ ಪಾರ್ಟಿಯ ಸ್ಟ್ಯಾಂಡ್ ಏನು ಅಂತಂದ್ರೆ, ಅವರು ಈ ವಿಚಾರವನ್ನ ಇಟ್ಕೊಂಡು ಇಡೀ ದೇಶದೊಳಗಡೆ ಒಂದು ದೊಡ್ಡ ಆಂದೋಲನವನ್ನ ಮಾಡಬೇಕು ಅಂತ ಅವರು ಹೊರಟಿದ್ದಾರೆ. Not just Congress party, ಇಂಡಿಯಾ ಮೈತ್ರಿಕೂಟದಲ್ಲಿರುವಂತ ಉಳಿದ ಎಲ್ಲಾ ಪಕ್ಷಗಳು ಸೇರ್ಕೊಂಡು ಬಹಳ ಅವ್ರ ನಡುವೆ ಏನೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಒಡಕು ಇದ್ರೂ ಕೂಡ ಅದೆಲ್ಲವನ್ನು ಮರೆತು ಈಗ ಅವರು ಒಗ್ಗಟ್ಟಿನಿಂದ ಇಡೀ ದೇಶದೊಳಗಡೆ ಇದನ್ನ ಒಂದು ದೊಡ್ಡ ಆಂದೋಲನ ಆಗಿ ರೂಪಿಸಬೇಕು ಅಂತ ಅವರು ಹೊರಟಿದ್ದಾರೆ.
ಹೌದು,
ಬಿಜೆಪಿಯ ವಕ್ತಾರರು ಹೇಳೋದನ್ನು ನಾನು ಕೂಡ ಕೇಳಿದೆ, ರಾಹುಲ್ ಗಾಂಧಿ ಅವರ ಆರೋಪ ಟುಸ್ ಆಯ್ತು ಅಂತ. ಟುಸ್ ಆಗಿಲ್ಲ.
ಅದು ಯಾಕೆ ಟುಸ್ ಆಗಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಚುನಾವಣಾ ಆಯೋಗ ಪಾಯಿಂಟ್ ಬೈ ಪಾಯಿಂಟ್ ಪ್ರತಿಯೊಂದಕ್ಕೂ ಕೂಡ ಅವರು ಮಾಡಿರುವಂತ ಆರೋಪಕ್ಕೆ ಸರಿಯಾದ ಉತ್ತರವನ್ನ ಕೊಟ್ರೆ, ಕನ್ವಿನ್ಸಿಂಗ್ ಆದಂತ ಉತ್ತರವನ್ನ ಕೊಟ್ರೆ, ಆ ಉತ್ತರ ಜನಗಳಿಗೂ ಮನವರಿಕೆ ಆದ್ರೆ ಅವಾಗ ಅದು ಆರೋಪ ಸುಳ್ಳಾಗತ್ತೆ ಅಥವಾ ಟುಸ್ಸಾಗತ್ತೆ. ಚುನಾವಣಾ ಆಯೋಗ ಜಸ್ಟ್ ಪಲಾಯನವನ್ನ ಮಾಡ್ತಾ ಇದೆ. ಅಫಿಡವಿಟ್ ಅನ್ನ ಕೊಡುವಂತ ಹೇಳುದ್ರ ಮೂಲಕ ಪಲಾಯನವನ್ನ ಮಾಡ್ತಾ ಇದೆ.
ಹೂಗಾರ್ ಸರ್ ಇಂಟರಪ್ಟ್ ಮಾಡ್ತೀನಿ, ಸತೀಶ್ ಮಾತಾಡ್ತಾ ಇದ್ದೀನಿ.
ಅಫಿಡವಿಟ್ ಯಾಕೆ ಕೊಡ್ಬೇಕು? ಅಫಿಡವಿಟ್ ಯಾಕೆ ಕೊಡ್ಬೇಕು? ಕೊಡ್ತಾ ಇಲ್ಲ. ಇಂಥ ಒಂದು ಗಂಭೀರ ವಿಚಾರವನ್ನ ಕಾಂಗ್ರೆಸ್ ಪಾರ್ಟಿ ದೃಷ್ಟಿಯಿಂದ, ನಾನು ಬಿಜೆಪಿಯ ಪಾಯಿಂಟ್ ಆಫ್ ವ್ಯೂ ಇಂದ ಹೇಳ್ತಾ ಇಲ್ಲ, ಬಿಜೆಪಿಯ ಪಾಯಿಂಟ್ ಆಫ್ ವ್ಯೂ ನಿಂದ ಇದು ಟೋಟಲಿ ಸುಳ್ಳು ಆರೋಪ ಇರ್ಬೋದು, ತಪ್ಪಿರ್ಬೋದು, ಟುಸ್ ಆಗಿರ್ಬೋದು, ಏನೇ ಇರ್ಬೋದು. ಬಟ್ ಕಾಂಗ್ರೆಸ್ನವರು ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಅಂತ ಒಂದು ವಿಚಾರದೊಳಗಡೆ ರಾಜಣ್ಣ
ಹೂಗಾರ್ ಸರ್, ಒಂದು ವಿಚಾರ ಈಗ ಚರ್ಚೆ ಆಗ್ತಿರೋದು, ಇವತ್ತು ದೆಹಲಿಯಲ್ಲೂ ಕೂಡ ಪ್ರತಿಭಟನೆ ಇತ್ತು, ದೊಡ್ಡ ಮಟ್ಟದ ಪ್ರತಿಭಟನೆ ಆಯಿತು, ಇಂಡಿ ಮೈತ್ರಿಕೂಟ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತು.
ಅವರು ಇಡೀ ಪಕ್ಷಕ್ಕೆ ಮುಜುಗರ ಉಂಟು ಮಾಡುವ ರೀತಿ ಒಳಗಡೆ ಮಾತಾಡಿದ್ದಕ್ಕೆ ಈಗ ಅವ್ರ ಮೇಲೆ ಕ್ರಮ.
ಆದರೂ ಕೂಡ ರಾಹುಲ್ ಗಾಂಧಿ ಸಾಕ್ಷಿಯನ್ನ ಕೊಟ್ಟಿಲ್ಲ, ರಾಹುಲ್ ಗಾಂಧಿ ಸರಿಯಾದ ಸಾಕ್ಷಿಯನ್ನ ಕೊಟ್ಟಿಲ್ಲ, ಅಫಿಡವಿಟ್ ಕೊಟ್ಟಿಲ್ಲ ಅನ್ನೋ ಒಂದು ವಾದವನ್ನ ಚುನಾವಣಾ ಆಯೋಗ ಮಾಡ್ತಾ ಇದೆ. ಇವತ್ತು ತುಂಬಾ ಸಂಸದರನ್ನು ಕೂಡ ಅರೆಸ್ಟ್ ಆಯ್ತು. ಅದರ ಬೆನ್ನಲ್ಲೇ ಇವತ್ತು ಕಾಂಗ್ರೆಸ್ನಲ್ಲಿ ಈ ರೀತಿಯ ಡೆವಲಪ್ಮೆಂಟ್ ಆಗ್ತಾ ಇದೆ. ಕರ್ನಾಟಕದಲ್ಲಿ ವಿಶೇಷವಾಗಿ 8ನೇ ತಾರೀಕು ಕರ್ನಾಟಕದಿಂದ ಆರಂಭ ಆಯಿತು ಈ ಒಂದು ಹೋರಾಟ ದೊಡ್ಡ ಮಟ್ಟದಲ್ಲಿ. ಬಟ್ ಕರ್ನಾಟಕದ ಸಚಿವರೇ ಈ ರೀತಿಯಾಗಿ ಹೇಳಿಕೆಯನ್ನ ಕೊಡ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಬಟ್ ಒಂದು ಮಾಡ್ಬೋದಾಗಿತ್ತು, 75 ವರ್ಷ ಆಗೋಯ್ತು ರಾಜಣ್ಣ ಅವ್ರಿಗೆ, ಗೌರವಯುತವಾಗಿ ಅವರನ್ನ ರಾಜೀನಾಮೆ ಪಡೆದು ಕಳಿಸ್ಬೋದಾಗಿತ್ತಲ್ಲ ಅಂತ.
ಇಲ್ಲ, ಗೌರವಯುತವಾಗಿ ರಾಜೀನಾಮೆ ಕೊಟ್ಟು ಈ ವಿಷಯಕ್ಕೆ ಸಂಬಂಧಪಟ್ಟಿಲ್ಲ ಅಂತ ಹೇಳುವಂತ ಕೆಲಸವನ್ನು ಕೂಡ ಮಾಡಬಹುದಾಗಿತ್ತು. ಆದ್ರೆ ಅವರಿಗೆ ಕ್ಲಿಯರ್ ಕಟ್ ಆಗಿ ಇದೇ ವಿಚಾರದಲ್ಲಿ ಸಂದೇಶ ಕೊಡಬೇಕು ಅಂತಾನೆ ಕಾಂಗ್ರೆಸ್ ಪಾರ್ಟಿ ತೀರ್ಮಾನ ಮಾಡ್ದಂಗೆ ಕಾಣ್ತದೆ. ಅದಕ್ಕೋಸ್ಕರನೇ ಅವರನ್ನ ರಾಜೀನಾಮೆ ಕೊಟ್ಟರು ಸಹಿತ ಅದನ್ನ ಅಂಗೀಕಾರ ಮಾಡಲಾರ್ದೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ. ಇದು ನಾನು ಅದಕ್ಕೆ ಆರಂಭದೊಳಗಡೆ ಹೇಳಿದೆ, ಪಕ್ಷದೊಳಗಡೆ ಇದ್ಕೊಂಡು ಪಕ್ಷಕ್ಕೆ ಮುಜುಗರ ಉಂಟು ಮಾಡುವ ರೀತಿ ಒಳಗಡೆ KN Rajanna ಅವರು ಅದಕ್ಕೆ ಈಗ ಬಲಿಯಾಗಿರ್ಬೋದು. ಆದ್ರೆ ಬಹಳಷ್ಟು ಜನ ಕಾಂಗ್ರೆಸ್ ಪಾರ್ಟಿ ಒಳಗಡೆ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದೊಳಗಡೆ ಇದ್ದಾರೆ. ಇಡೀ ದೇಶದೊಳಗಡೆ ಕಾಂಗ್ರೆಸ್ ಪಾರ್ಟಿ ಒಳಗೆ ಬಹಳಷ್ಟು ಜನ ಅವ್ರ ಪಕ್ಷಕ್ಕೆ ಮುಜುಗರ ಉಂಟು ಮಾಡುವಂತ ಅನೇಕ ಜನ ನಾಯಕರಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಈ ಒಂದು ಸಂದೇಶವನ್ನು ಒಂದು ಕೊಡುವ ಒಂದು ನಿಟ್ಟಿನೊಳಗಡೆ ಈ ತರಹದ ಒಂದು ಸ್ಟ್ರಿಕ್ಟ್ ಆದಂತ ಆಕ್ಷನ್ ಅನ್ನ ರಾಹುಲ್ ಗಾಂಧಿ ತೆಗೆದುಕೊಂಡಿರ್ಬೋದು ಅಂತ ಅನ್ಸುತ್ತೆ ನನಗೆ. ಖಂಡಿತವಾಗಿಯೂ ಇದು ರಾಹುಲ್ ಗಾಂಧಿಯ ತೀರ್ಮಾನ. ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಬ್ರು ಮಾತಾಡಿ ಈ ತೀರ್ಮಾನವನ್ನು ತೆಗೆದುಕೊಂಡಿರ್ಬೋದು, ಬೇರೆ ಯಾರ ತೀರ್ಮಾನ ಕೂಡ ಅಲ್ಲ. ಇದರೊಳಗಡೆ ಸಿದ್ದರಾಮಯ್ಯನವ್ರದ್ದು, DK Shivakumar ಅವ್ರದ್ದು ಯಾರ ಪಾತ್ರನೂ ಕೂಡ ಏನು ಇಲ್ಲ ಅಂತ ನನಗನ್ಸುತ್ತೆ.
ಎಸ್, ಈಗ ನಾವು JDSನ ವಕ್ತಾರರು ದೇವರಾಜ್ ಅವ್ರ ಬಳಿ ಹೋಗ್ತೀವಿ. ಸರ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ BJP ಒಂದು ನಿಲುವನ್ನ ತಾಳಿದೆ, ನೀವೇನು ಹೇಳ್ತೀರಿ JDS?
ಖಂಡಿತ ಈಗ ನಮಗೇನಾಗ್ತಿದೆ, ಶ್ರೀಯುತ ರಾಜಣ್ಣವರ ಒಂದು ವಿಷಯವನ್ನು ನಾವು ತಗೊಂಡಾಗ ಇಲ್ಲಿವರೆಗೂ ರಾಜಣ್ಣವರು ನೇರವಾಗಿ ಹಲವಾರು ವಿಷಯಗಳಲ್ಲಿ ಸತ್ಯವನ್ನು ನೇರವಾಗಿ ಬಹಿರಂಗವಾಗಿ ಹೇಳ್ಕೊಂಡ್ ಬಂದಿದ್ದಾರೆ.
ಹೌದು.
ಮೊದಲನೇ ವಿಷಯ ಏನು, ಅವ್ರ ಮೇಲೆ ಬಂದಂಥ ಆಪಾದನೆ ಹನಿ ಟ್ರ್ಯಾಪ್ ಅಂತಕ್ಕಂಥದ್ದನ್ನು ಸದನದಲ್ಲಿ, ರಾಜ್ಯದ ಇತಿಹಾಸ ಅಲ್ಲ ದೇಶದ ಇತಿಹಾಸದಲ್ಲಿ ಸದನದಲ್ಲಿ ತನ್ನ ಸ್ವಪಕ್ಷೀಯರಿಂದನೇ ಹನಿ ಟ್ರ್ಯಾಪ್ ಆಗ್ತಿದೆ ಅಂತಕ್ಕಂಥ ಹೇಳ್ಕೊಂಡಂಥ ಒಂದೇ ಒಂದು ಘಟನೆ ಅಂತಂದರೆ ಬಹುಶಃ ಅದೊಂದಕ್ಕೆ ಸಾಕ್ಷಿ ಆಯಿತು ಅವತ್ತಿನ ದಿವಸ ಒಂದು ಘಟನೆ ಆಯಿತು.
ಕರೆಕ್ಟ್.
ನಂತರ ಈ ಏನು ಬಣಗಳ ಒಂದು ಬಡದಾಟ ಏನಿದೆ, ಒಂದು ಬಣದ ಪರವಾಗಿ ಸ್ಪಷ್ಟವಾಗಿ ಇವತ್ತಿನ ದಿವಸ ಹೈಕಮಾಂಡ್ಗೆ ಅಥವಾ ಜನಗಳಿಗೆ ಅಥವಾ ವಿರೋಧಿಗಳಿಗೆ ಮುಟ್ಟಿಸೋ ರೀತಿಯಲ್ಲಿ ಎಲ್ಲ ಮಾತುಗಳನ್ನು ಅವ್ರು ಆಡ್ಕೊಂಡ್ಬಂದರು. ಈಗ ಏನಾಗಿದೆ, ರಾಜಣ್ಣವರು ಈ ವಿಷಯಕ್ಕೆ ಏನು ಮತಗಳ್ಳತನ ಅನ್ನತಕ್ಕಂಥ ವಿಷಯಕ್ಕೆ ಅವರು ಮಾತನಾಡಿದ್ರು ಈ ವಿಷಯವನ್ನ. ಈಗ ಒಂದು ವಿಷಯವನ್ನು ನಾವು ಮಾತಾಡೋಣ. ಈಗ ರಾಜಣ್ಣವ್ರ ವಿಷಯವನ್ನು ಒಂದು ಕಡೆ ಪಕ್ಕ, ಯಾಕಂದ್ರೆ ರಾಜಣ್ಣವ್ರದ್ದು ಏನಾಗಿದೆ, ಹಿಂದಿದ್ದಂಗೆ ಮಾತಾಡಿದ್ರೆ ಎದ್ ಬಂದು ಎದೆಗೊದ್ದ ಸಿದ್ದಪ್ಪ ಅನ್ನಂಗೆ ಆಗಿದೆ ಅವ್ರ ಪರಿಸ್ಥಿತಿ. ಸತ್ಯ ಮಾತಾಡಿದ್ರು ಎದೆಗೊದ್ದಿಸ್ಕೊಂಡಿದ್ದಾರೆ. ಇದು ಪ್ರಶ್ನೆ ಇದು. ಈಗ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಏನಾಗಿದೆ, ಈಗ ಮತಗಳ ಗಳತನ ಅಂತಕ್ಕಂಥ ವಿಷಯವನ್ನ ದೇಶದಲ್ಲಿ ಮುಂದೆ ಮಾಡ್ಕೊಂಡು ಬಂದಿದ್ದಾಗ ಈಗೇನಾಗಿದೆ, ಅವ್ರು ಹೇಳಿದಂತಹ ಒಂದು ಸುಳ್ಳಿನ ಶ್ರೀಯುತ ರಾಹುಲ್ ಗಾಂಧಿ ಅವರು ಸುಳ್ಳು ಹೇಳ್ತೀಯಾರ ನಿಜ ಹೇಳ್ತೀಯಾರ ಆಮೇಲೆ ಚರ್ಚೆ ಮಾಡೋಣ, ಅದನ್ನ ಬರಲ್ಲ. ಈಗೇನಾಗಿದೆ, ಇವರು ಹೇಳಿದ ನಂತರ ಇವ್ರು ತಗೊಂಡಂಥ ಕ್ರಮ ಏನಾಗಿದೆ, ಸೆಲ್ಫ್ ಗೋಲನ್ನು ಹೊಡ್ಕೊಂಡಂಗಾಗಿದೆ. ಅವರ ಒಂದು ಗೋಲಿನ ಆವರಣಕ್ಕೆ ಅವರೇ ಗೋಲ್ ಹೊಡ್ಕೊಂಡು ಅವ್ರ ವಿಕೆಟನ್ನು ಅವರೇ ಪತನ ಮಾಡ್ಕೊಂಡ್ಬಿಟ್ರು.
ಓಕೆ,
ಇದು ನಮ್ದಲ್ಲ, ಇದು ಕಾಂಗ್ರೆಸ್ ಪಕ್ಷದಲ್ಲಿ ಒಳಗಡೆ ಮಾಡ್ಕೊಂಡಿರ್ತಕ್ಕಂಥ ಅಥವಾ ಮಾನ್ಯ ರಾಹುಲ್ ಗಾಂಧಿ ಅವರು ಎತ್ತಿದಂಥ ಪ್ರಶ್ನೆ ಏನಿದೆ, ಆ ಪ್ರಶ್ನೆಯ ವಿಷಯವಾಗಿ ಸತ್ಯವನ್ನು ಏನು ಶ್ರೀಯುತ ರಾಜಣ್ಣವರು ಮಾತನಾಡಿದ್ರು, ಆ ವಿಷಯವಾಗಿ ಇವತ್ತು ಕಾಂಗ್ರೆಸ್ ಸೆಲ್ಫ್ ಗೋಲನ್ನು ಹೊಡ್ಕೊಂಡಿದೆ. ಇದು ಡಿಸಿಪ್ಲಿನ್ ಅಂತ ಕರ್ಕೋತಿರೋ ಇನ್ನೊಂದು ಕರ್ಕೋತಿರೋ, ನಾನು ಅದ್ರ ಬಗ್ಗೆ ಹೆಚ್ಚಿಗೆ ವಿಶದವಾಗಿ ಮಾತಾಡ್ಲಿಕ್ಕೆ ಹೋಗಲ್ಲ. ಡಿಸಿಪ್ಲಿನ್ ಅಂತ ನೀವು ಕರ್ಕೊಳ್ಳೋಗಿದ್ರೆ ಅಥವಾ ಇವ್ರನ್ನ ಗ್ರೇಸಿಯಸ್ ಆಗಿ ಕಳಿಸ್ಬೋದಾಗಿತ್ತೋ ಕಳಿಸ್ಕೊಡ್ಬೋದಾಗಿತ್ತೋ ಅನ್ನೋಗಿದ್ರೆ, ಒಂದು ಸಲ ಕಾಂಗ್ರೆಸ್ ಒಂದು ಇತಿಹಾಸವನ್ನು ನೋಡಿ, ಸನ್ಮಾನ್ಯ ವೀರೇಂದ್ರ ಪಾಟೀಲ್ ಅವ್ರನ್ನ ಯಾವ ರೀತಿ ಕಳಿಸ್ಕೊಟ್ರಿ? ಅವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನದಿಂದ ಕಿತ್ತಾಕ್ಬೇಕಾದ್ರೆ ನೀವು ಯಾವ್ಯಾವ ಕಾರಣಗಳನ್ನು ಮಾಡಿದ್ರಿ? ನೀವು ಚನ್ನಪಟ್ಟಣ ರಾಮನಗರದಲ್ಲಿ ಕೋಮುಗಲಭೆ ಹುಟ್ಟು ಹಾಕಿದ್ರಿ, ಆಮೇಲೆ ಅವರ ಅನಾರೋಗ್ಯದ ಕಾರಣ ಕೊಟ್ರಿ, ಏರ್ಪೋರ್ಟ್ ಅಲ್ಲೂ ಕಿತ್ತಾಕಿದ್ರಿ ಅವ್ರನ್ನ. ಎಷ್ಟು ಅನ್ಗ್ರೇಸ್ಫುಲ್ ಆಗಿ ನೀವು ಕಿತ್ತಾಕಿದ್ರಿ. ರಾಜಶೇಖರ ರೆಡ್ಡಿ ಅವರು ಅವತ್ತು ವೀರೇಂದ್ರ ಪಾಟೀಲ್ ಅವರು 176 ಸ್ಥಾನಗಳನ್ನು ತಂದು ಕೊಟ್ಟಿರ್ತಾರೆ ರಾಜ್ಯಕ್ಕೆ, ಸಾಮಾನ್ಯವಾದ ಸ್ಥಾನಗಳಲ್ಲ, ಅಷ್ಟು ದೊಡ್ಡ ಸ್ಥಾನ ಕೊಟ್ಟು ಒಳ್ಳೆ ಆಡಳಿತ. ನೋಡಿ, ಕಾಂಗ್ರೆಸ್ ಅಥವಾ ಜನತಾದಳ BJP ಅನ್ನೋದು ನಂತರ, ಆದರೆ ಯಾರೇ ಮಾಡಿದ್ರು ಗುಣಕ್ಕೆ ಮತ್ಸರ ಇಲ್ಲ. ಅವತ್ತು ವೀರೇಂದ್ರ ಪಾಟೀಲ್ ಅವರು ರಾಜ್ಯಕ್ಕೆ ಒಳ್ಳೆಯ ಆಡಳಿತವನ್ನು ಕೊಟ್ಟಿದ್ರು ಅನ್ನೋದ್ರ ಬಗ್ಗೆ ಎರಡು ಮಾತೇ ಇಲ್ಲ. ನಾವು ಒಪ್ತೀವಿ, ವಿರೋಧಿಗಳಾಗಿ ನಾವು ಸಹ ಒಪ್ತೀವಿ ಅದನ್ನ. ಯಾಕಂದ್ರೆ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಬಹಳಷ್ಟು ಸದೃಢವಾಗಿತ್ತು. ಇವತ್ತಿನ ಆರ್ಥಿಕ ಪರಿಸ್ಥಿತಿಗೆ ಏನಾದ್ರು ಹೋಲಿಕೆ ಮಾಡಿಬಿಟ್ರೆ ಇವತ್ತಿನಿರ್ತಕ್ಕಂಥ ಮುಖ್ಯಮಂತ್ರಿಗಳನ್ನ ಎಷ್ಟು ಸಲ ಕಿತ್ತಾಕ್ಬೇಕಾಗುತ್ತೋ. ಒಂದಾಯ್ತು. ಶ್ರೀಯುತ ಬಂಗಾರಪ್ಪನವ್ರು ಹೆಂಗ್ ಕಿತ್ತಾಕಿದ್ರಿ ನೀವು? ಒಂದೇ ಒಂದು ಕ್ಲಾಸಿಕ್ ಹಗರಣ ಬಂತು ಅಂತ ಕಿತ್ತಾಕಿದ್ರಿ. ಅದೇ ಇವತ್ತಿನ ದಿವಸ ಎಷ್ಟು ಜನ ಮಿನಿಸ್ಟರ್ಗಳ ಮೇಲೆ ಬಂದಿದೆ, ಅವ್ರನ್ನೆಲ್ಲ ಹೀಗೆ ಕಿತ್ತಾಕಿದ್ರಾ? ಇದು ಕಾಂಗ್ರೆಸ್ ಇರ್ತಕ್ಕಂಥ ಒಂದು ಸಂಸ್ಕೃತಿ, ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಬಿಂಬಿಸಕ್ ಹೋಗಲ್ಲ.